ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಈ ಪಿ ಟಿ ಮೇಷ್ಟ್ರು ತಮ್ಮ ಮದುವೆ ಬಗ್ಗೆ ಹೇಳಿಲ್ಲ ತಾನೇ ಇನ್ನು ಎಂದು ಚಿಂತಿಸುತ್ತಾ ಕಾಣಿಸದೆ ರೀತಿ ಹೋಗಿ ಅವನಿಗೆ ಬೆನ್ನು ಹಾಕಿ ಮತ್ತೊಂದು ಟೇಬಲ್ ಬಳಿ ಕುಳಿತ್ಲು ಅಮ್ಮು. ಆಶೆ ಮೇಡಮ್, ಆ ರೀತಿ ನೋಡಬೇಡಿ, ಬೇಗ ಏನು ಹೇಳಬೇಕು ಅದೆಲ್ಲ ಹೇಳಿ ಎಂದು ನುಲಿಯುತ್ತಾ ಕೇಳ್ತಿದ್ದಾನೆ ಸಂತು. ಹೇಳಬೇಕು ಅಂತಲೇ ಬಂದಿದ್ದೀನಿ ಸರ್, ಆದರೆ ಮನಸ್ಸಲ್ಲಿ ಒಂಥರ ಭಯ ಸರ್ ಎಂದು ಆ ಪಿ ಟಿ ಮೇಡಮ್ ಧ್ವನಿ ಬಂದಿದ್ದು ಕೇಳಿದ ಅಮ್ಮು, ಅಯ್ಯೋ ರಾಯ್ರೆ, ಅವಳು ಲವ್ ವಿಚಾರ ಹೇಳ್ತಾಳೆ ಅನ್ಸುತ್ತೆ, ಏನು ಮಾಡಲಿ ನಾನು ನಿನ್ಗ ಎಂದುಕೊಂಡು ಮುಂದಿದ್ದ ಟಿಶ್ಯೂ ಪೇಪರ್ನ ಕಿತ್ತು ಕಿತ್ತು ಬಿಸಾಕ್ತಿದ್ದಾಳೆ ಅಮ್ಮು. ಬೇಗ ಹೇಳಿ ಮೇಡಮ್, ಈ ಸಿಂಗಲ್ ಸಂತುಗೆ ತಡೆಯೋಕ್ಕಾಗ್ತಿಲ್ಲ ಕ್ಯೂರಿಯಾಸಿಟಿನ ಎಂದ. ಹಿಂದೆ ಕುಳಿತಿದ್ದ ಅಮ್ಮುನ ಊರೇ ನೋಟದಲ್ಲೇ ನೋಡಿದ್ದ. ಅದು ಸರ್ ಅದು ಎಂದು ಈಕೆ ರಾಗ ಎಳೆದು, ನಾನು ನಿಮ್ಮನ್ನು ಪ್ರೀತಿ ಎಂದು ಹೇಳಬೇಕು ಅಲ್ಲೇ ಇದ್ದ ಫೋರ್ಕ್ ಹಿಡಿಯುವ ಸಂತು ಕಡೆಗೆ ಓಡಿ ಬಂದು, ಸಂತೋಷ್, ಈ ರೀತಿ ಒಂದು ವಾರಕ್ಕೆಲ್ಲ ಆಗೋ ಲವ್ನ ಲವ್ ಅನ್ನಲ್ಲ ರೀ ಎಂದಳು ಅಮ್ಮು. ಎದೆಯಲ್ಲಿ ಢವ ಢವ ಶುರುವಾಗಿತ್ತಲ್ವಾ ಅದಕ್ಕೆ. ಹಿಂದೆಯಿಂದ ಬಂದ ಅಮ್ಮು ಕಡೆ ವಿಚಿತ್ರವಾಗಿ ನೋಡುವ ಸಂತು, ರೀ ನೀವ್ಯಾಕ್ರಿ ಬಂದ್ರಿ, ಹೆಂಗ್ ಬಂದ್ರಿ ಎಂದು ಪ್ರಶ್ನಿಸಿದ. ಅವನಿಗೂ ಗೊತ್ತು ಅವಳು ಬಂದಿದ್ದು ಕೂತಿದ್ದು, ಆದರೂ ನಾಟಕ. ಅದೆಲ್ಲ ಬಿಡಿ, ಇವಳನ್ನ ಪ್ರೀತಿ ಮಾಡಬೇಡಿ ಎಂದು ನೇರವಾಗಿ ಹೇಳಿದಾಗ ತಲೆ ಮೇಲೆ ಸೀರೆ ಹೊದ್ದಿದ್ದ ಆ ಪಿ ಟಿ ಮೇಡಮ್ಮು, ಯಾಕೆ ನಂಗೇನು ಅಂದ ಇಲ್ವಾ ಚಂದ ಇಲ್ವಾ, ನಾನು ಇವರನ್ನ ಪ್ರೀತಿ ಮಾಡಬೇಡ ಅನ್ನೋಕ್ಕೆ ನೀವ್ಯಾರು ಎಂದು ಕೇಳ್ತಾಳೆ. ಧ್ವನಿಯಲ್ಲಿ ಜಗಳ ಕಂಡ ಅಮ್ಮು, ಲೇ ಇವ್ರ ಬಗ್ಗೆ ನಿಂಗೇನೇ ಗೊತ್ತು, ಇವ್ರ ಜೊತೆಗೆ ಸುಮಾರು ಆರು ತಿಂಗಳಿಂದ ಇದ್ದೀನಿ ನಾನು ಎಂದಳು. ಅವಳ ಮಾತು ಕೇಳಿ ಅವನಿಗೂ ನಗು ಬಂತು. ಆದರೆ ತಡ್ಕೊಂಡು, ರೀ ಅಮೂಲ್ಯ ನೆಟ್ಟಿಗೆ ಹೇಳಿ ಪರಿಚಯ ಅಂತ, ಆರು ತಿಂಗಳು ಜೊತೆ ಇದ್ದೆ ಅಂದರೆ ಬೇರೆ ಅರ್ಥ ಬರುತ್ತೆ ಎಂದು ಎಚ್ಚರಿಸಿದ. ಅಂದರೆ ಪರಿಚಯ ಇರೋಳು ನಾನು ಅಂತ, ನೀನು ಇವರಿಗೆ ಸೆಟ್ ಆಗಲ್ಲ ಅಂತ ಎಂದು ಆ ಮುಸುಗು ಧರಿಸಿದ್ದ ಹೆಣ್ಣಿನ ಕಡೆ ನೋಡಿ ಅಮ್ಮು ಹೇಳುವಾಗ, ಯಾಕ್ರಿ ಅಮೂಲ್ಯ ಸಿಗೋ ಹುಡುಗಿಗೂ ಕಳ್ಳಾಗ್ತಿರಲ್ಲ ಬಿಡ್ರಿ, ಪಿ ಟಿ ಪಿ ಟಿ suit ಆಗುತ್ತೆ ಎಂದವನು ಆ ಪಿ ಟಿ ಮೇಡಮ್ ಕೈ ಹಿಡಿದು, ನೀವು ಬೇಗ ಹೇಳಿ ಮೇಡಮ್, ನೀವು ನನ್ನ ಪ್ರೀತಿ ಮಾಡಿ ಆಮೇಲೆ ಏನೋ ಬೇಗ ಹೇಳಿ ಎಂದಾಗ ಅವನ ಕೈ ಬಿಡಿಸಿ, ರೀ ಪಿ ಟಿ ಮೇಷ್ಟ್ರೆ, ಇವಳು ಬಿಟ್ರೆ ಬೇರೆ ಯಾರೂ ಸಿಗಲ್ಲ ಅನ್ಕೊಂಡಿದ್ದೀರಾ, ಬೇಡ ರೀ ಇವಳು ಎಂದಳು. ಆ ಪಿ ಟಿ ಮೇಡಮ್ ಮತ್ತೆ ಸಂತು ಕೈ ಹಿಡಿದು, ಸಂತು ಸರ್ ಅವ್ರ ಕತೆ ಬಿಡಿ, ಈಗ ನನ್ನ ಕತೆ ಕೇಳಿ, ನಾನು ನಿಮ್ಮನ್ನು ಪ್ರೀತಿ ಮಾಡ್ತಾ ಎಂದು ಹೇಳೋ ಮುಂಚೆಯೇ ಸಂತು ಕೈ ಹಿಡಿಯುವ ಅಮ್ಮು, ಪ್ರೀತಿಸ್ತಾ ಇದ್ದೀನಿ ನಾನು ನಿಮ್ಮನ್ನು ಪಿ ಟಿ ಮೇಷ್ಟ್ರೆ, ತುಂಬ ಸಿಕ್ಕಾಪಟ್ಟೆ ಎಂದು ದಡಬಡನೆ ಸತ್ಯ ಹೇಳಿಬಿಟ್ಟಿದ್ಲು. ಒಮ್ಮೆ ಅವಳ ಮಾತು ಕೇಳಿ ಅವನಿಗೆ ಕುಣಿಯುವ ಆಸೆ ಆಯಿತು. ಮುಗಿಲೆತ್ತರಕ್ಕೆ ಹಾರಬೇಕು ಅನ್ನಿಸ್ತು. ಆದರೂ ಅವಳನ್ನು ಕಾಲೆಳೆಯೋ ಹಾಗೆ, ಸುಳ್ಳು ಹೋಗ್ರಿ ಎಂದ. ಆ ಮಾತಿಗೆ ಕೋಪಗೊಂಡ ಅಮ್ಮು ಫೋರ್ಕ್ ಅವನ ಕುತ್ತಿಗೆಗೆ ಹತ್ರ ಹಿಡಿದು, ಇದು ಸುಳ್ಳ, ಮತ್ತೆ ಅವತ್ತು ನೀವು ಪ್ರಪೋಸ್ ಮಾಡಿದ್ರಿ, ಯಾಕೆ ಮರ್ತ್ಬಿಟ್ರಾ ಎನ್ನಲು ಹೆದರುವ ಹಾಗೆ ಯಾವತ್ತು ಎಂದು ಗೊತ್ತಿದ್ರೂ ಮತ್ತೆ ಪ್ರಶ್ನೆ ಮಾಡ್ದ. ಅವತ್ತು ನಮ್ಮ ಮನೆ ಹತ್ರ ಡ್ರಾಪ್ ಮಾಡೋಕೆ ಬಂದಾಗ ನಾನೇ ಕೇಳಿಸಿದ್ರು ಇಲ್ಲ ಅನ್ನೋ ರೀತಿ ಆ್ಯಕ್ಟ್ ಮಾಡಿದ್ದು. ನೀವವತ್ತು ಪ್ರಪೋಸ್ ಮಾಡಿ ಈಗ ಪಿ ಟಿ ಮೇಡಮ್ ಹಿಂದೆ ಅಲ್ಲಲ್ಲ ಮುಂದೆ ಬಂದು ಕೂತಿದ್ದೀರಾ ಎಂದವಳ ನೋಡಿ ಫೋರ್ಕ್ ಮೆತ್ತಗೆ ನೆಲಕ್ಕೆ ಉರುಳಿಸಿ, ಓ ಎಲ್ಲ ಕೇಳಿಸಿ ತಾವು ಡ್ರಾಮಾ ಮಾಡಿದ್ರ ಮೇಡಮ್ ಎಂದ. ಹಾಗೆ ತಲೆ ತಗ್ಸಿ ಹೌದು ಸಾರಿ ಎಂದಳು. ಸಾರಿ ಯಾಕೆ ಬಿಡಿ, ನಂದು ಒಂದು ಸಾರಿ ಇದೆ ಎಂದ. ಏನು ಎಂದು ಕೇಳಲು ಅಲ್ಲಿ ನೋಡಿ ಎಂದು ಪಿ ಟಿ ಮೇಡಮ್ ಕಡೆಗೆ ಮುಖ ತಿರುಗಿಸಿದ. ಮುಸುಕು ಸರಿಸಿ ಜೋರಾಗಿ ನಕ್ಕರು. ಅದು ಯಾರು ಎಂದು ಆಕೆ ನೋಡುವಾಗ ಹತ್ತನೇ ಕ್ಲಾಸ್ ಹುಡುಗ ಅಲ್ಲಿದ್ದದ್ದು ಸೀರೆ ಹೊತ್ಕೊಂಡು, ಅದು ಅಲ್ಲದೆ ಮಿಮಿಕ್ರಿ ಮಾಡೋ ಜಾಣತನ ಇರೋ ವಿದ್ಯಾರ್ಥಿಯವನು. ಅಮ್ಮು ಬಾಯಿ ಮೇಲೆ ಕೈ ಹೊತ್ತು ಇದೇನಿದು ಪಿ ಟಿ ಮೇಡಮ್ ಎಂದು ಕಂಗಾಲಾಗಿ ಸಂತು ಕಡೆ ನೋಡಲು, ಇವರೇ ಆಶಿ ನನ್ನ ಸ್ವೀಟ್ ಪಿ ಟಿ ಮೇಡಮ್ ಎಂದು ನಕ್ಕ ಸಂತು. ಆ ಹುಡುಗ ಕೂಡ ನಗ್ತಿದ್ದಾನೆ. ಸಂತು ಏನಿದು ಎಂದು ಕೇಳಲು, ನನ್ನ ಸ್ಟೂಡೆಂಟ್ ಆ್ಯಕ್ಟ್ ಚೆನ್ನಾಗಿ ಮಾಡಿದ್ರಾ ಎಂದಾಗ, ಅಂದರೆ ನಿಮಗೆ ಎಂದು ಮರು ಪ್ರಶ್ನಿಸಲು ಅವಳ ಕೈ ಹಿಡಿದವನು, ನಂಗೆ ಗೊತ್ತಿತ್ತು ನಿಮಗೆ ನಾನು ಇಷ್ಟ ಅಂತ, ಅದಕ್ಕೆ ಈ ಡ್ರಾಮಾ ಮಾಡಿ ಸತ್ಯ ಬಾಯಿ ಬಿಡಿಸ್ದೆ. ನಾನು ಬಂದು ಸತ್ಯ ಹೇಳಿದರೆ ನೀವು ಸತಾಯಿಸ್ತಿದ್ದೀರಾ, ಅದಕ್ಕೆ ಈ ಸಲ ಪ್ಲ್ಯಾನ್ ಮಾಡಿದ್ದು ಎಂದು ಇನ್ನಷ್ಟು ಹತ್ರ ಬಂದವನು, ಅಮ್ಮು ನಾನು ನಿಮ್ಮನ್ನು ತುಂಬ ಪ್ರೀತಿಸ್ತೀನಿ, I love you so much Amulya ಎಂದು ನೇರವಾಗಿ ಪ್ರೀತಿ ಹೇಳ್ಕೊಂಡನು. ಕಿಲಾಡಿದ್ದೀರಾ ನೀವು ಎಂದವಳನ್ನು ಇನ್ನಷ್ಟು ತನ್ನತ್ತ ಎಳೆದುಕೊಂಡು, ಮಾತು ಮರೆಸ್ಬೇಡಿ, ಲವ್ you to ಹೇಳಿ ಎನ್ನುವಾಗ, ಸ್ಟೂಡೆಂಟ್ ಇದ್ದಾರೆ ಅನ್ನೋ ಕಾಮನ್ ಸೆನ್ಸ್ ಇಲ್ವಾ ಪಿ ಟಿ ಮೇಷ್ಟ್ರೆ ಎಂದವಳ ಮಾತಿಗೆ, ಅವನಾಗಲೇ ಹೋಗಾಯ್ತು ಮೇಡಮ್, ಹೇಳಿ ಬೇಗ ಹೇಳಿ ಎಂದು ಕೇಳುವಾಗ ನಾಚುತ್ತಾ ಕೊಂಚ ನಗುತ್ತಾ, love you too P T ಮೇಷ್ಟ್ರೆ, ಆದರೆ ನಿಜ ಹೇಳ, ನಾನು ನಿಮ್ಮನ್ನು ತುಂಬ ವರ್ಷದಿಂದ ಪ್ರೀತಿಸ್ತಾ ಇದ್ದೀನಿ, ನಿಮ್ಮನ್ನು ನೋಡಿರಲಿಲ್ಲ, ಈ ಟ್ಯಾಟು ನೋಡಿ ಪ್ರೀತಿ ಮಾಡ್ತಾ ಇದ್ದೆ ಎಂದು ಅವನ ಕೋಳ ಬಲಕ್ಕಿದ್ದ ಟ್ಯಾಟು ತೋರಿಸಿದ್ಲು. ರಿಯಲಿ ಎಂದ. ಆತನಿಗೆ ಈ ವಿಚಾರ ಗೊತ್ತೇ ಇರಲಿಲ್ವಲ್ಲ. ಹೌದು, ನಿಮ್ಮನ್ನು ಹುಡ್ಕೋಕೆ ಜಸ್ಟ್ ಕನೆಕ್ಟ್ ಸೇರಿದ್ದು, ಆದರೆ ಎಲ್ಲರನ್ನೂ ಕನೆಕ್ಟ್ ಮಾಡ್ತಿದ್ದೆ, ನೀವೇ ಕನೆಕ್ಟ್ ಆಗ್ತಿರ್ಲಿಲ್ಲ. ನೀವು ಒಂದು ಸಲ ನನಗೆ ರೈಲ್ವೆ ಸ್ಟೇಷನಲ್ಲಿ ಕಾಣಿಸಿದ್ರಿ, ಅಲ್ಲಿದ್ದ ಕುರುಡು ಮಗು ಒಂದು ರೈಲ್ವೆ ದಾರಿಗೆ ಬಂದು ಬೀಳಬೇಕಿತ್ತು, ಯಾರೊಬ್ಬರು ಜನ ಹೆಲ್ಪ್ ಮಾಡಲಿಲ್ಲ, ಆದರೆ ನೀವು ಓಡೋಡಿ ಬಂದು ಆ ಮಗುನ ಕಾಪಾಡಿದ್ರಿ. ಹಾಗೆ ಯಾರಿಗೋ ಕಾಲ್ ಮಾಡಿ ಯಾವುದೋ ಸಂಸ್ಥೆಗೆ ಒಪ್ಸಿದ್ರಿ. ಅದನ್ನು ನಾನು ಮೇಲಿನ ಪ್ಲ್ಯಾಟ್ಫಾರ್ಮ್ನಿಂದ ಟಿಕೆಟ್ ತಗೊಳ್ತಾ ನೋಡಿದ್ದೆ, ನಿಮ್ಮ ಮುಖ ಕಾಣಿಸ್ಲಿಲ್ಲ, ನಿಮ್ಮ ಗುಣ ತುಂಬ ಹಿಡಿಸ್ತು, ಓಡೋಡಿ ಬಂದೆ. ಆಗ ನಿಮ್ಮ ಕೋಳ ಈ ಟ್ಯಾಟೂ ಕಾಣಿಸ್ತು, ನೀವು ರೈಲ್ ಹತ್ತಿ ಹೋದ್ರಿ ಎಂದು ಹೇಳುವಾಗ, ಈ ಟ್ಯಾಟೂ ಲಕ್ಕಿ ಹಾಕ್ಸಿದ್ದು, ನನ್ನ ನೀವಾಗಾದರೆ ತುಂಬ ವರ್ಷದಿಂದ ಲವ್ ಮಾಡ್ತಿದ್ರಿ ಅಂತಾಯಿತು, ಈ ರೀತಿ ಕೂಡ ಲವ್ ಆಗುತ್ತೆ ಅಂತ ಈಗಲೇ ಗೊತ್ತಾಗಿದ್ದು ಎಂದವನ ಮಾತಿಗೆ, ನನಗೆ ಹಣ ಆಸ್ತಿ ಎಲ್ಲ ಇದೆ, ಅಪ್ಪ ಅಮ್ಮ ಇದ್ದರೂ ಬೇರೆ ಬೇರೆ ಇದ್ದು ದುಡ್ಡು ಆಸ್ತಿ ಕೊಟ್ಟು ಸೇವೆ ಮಾಡ್ತಾರೆ, ನನಗೆ ಬೇಕಿರೋದು ಆಸ್ತಿ ಅಲ್ಲ ಪ್ರೀತಿ ಅಂತ ಅವರಿಗೆ ಗೊತ್ತೇ ಇಲ್ಲ. ಅಷ್ಟು ಪ್ಯಾಸೆಂಜರ್ಸ್ ಇದ್ದಾಗ ಕೂಡ ನೀವು ಆ ಮಗುನ ನೋಡಿ ಕಾಪಾಡಿದ್ದು ಒಂಥರ ಹಿಡಿಸ್ತು, ಅದೇ ಪ್ರೀತಿ ಮಾಡೋಕೆ ಕಾರಣ ಎಂದವಳ ಮಾತಿಗೆ, ನಿಮ್ಮ ಈ ಸಿಂಪಲ್ ಗುಣನೇ ನನಗೆ ಹಿಡಿಸಿದ್ದು, ನನಗೆ ಯಾರೂ ಇಲ್ಲ, ತಂಗಿ ಇದ್ರೂ ರೋಗಿ, ಅವಳನ್ನು ಗುಣ ಮಾಡಿಸೋಕೆ ದುಡಿತಾ ಇದ್ದೀನಿ ಅಷ್ಟೆ, ನನಗೂ ನನ್ನ ಪ್ರೀತಿ ಮಾಡೋರು ಬೇಕು, ಆ ಪ್ರೀತಿನ ಕೊಟ್ಟು ತಗೋಬೇಕು ಅನ್ನೋ ಆಸೆ, ಅದಕ್ಕೆ ಸರಿಯಾದ ಆಯ್ಕೆ ಮಾಡೋದ್ರಲ್ಲಿ ಈ ಹಿಂದೆ ಸೋತಿದ್ದೆ, ಆದರೆ ಈಗ ಗೆದ್ದಿದ್ದೀನಿ. Thanks ಅಮ್ಮು, ಈ ಪ್ರೀತಿನ ಒಪ್ಕೊಂಡಿದ್ದಕ್ಕೆ ಎಂದವನ ಕೈಗೆ ಕೈ ಸೇರಿಸಿ ನಕ್ಕಳು. ಯಾವುದೋ ಬೆಂಗಳೂರಿನ ಫುಟ್ಪಾತ್ನಲ್ಲಿ ಅಲೆದಾಡ್ತಿದ್ದ ಹುಡುಗಿ, ಅಣ್ಣ ರಾಘವೇಂದ್ರ ನಿಲಯ ಲಕ್ಷ್ಮಣ್ ವರ್ಮಾ ಅವರ ಮನೆಯಲ್ಲಿ ಎಂದು ಕೇಳ್ತಾಳೆ. ಎಲ್ ವಿ ಬಿಲ್ಡರ್ಸ್ ಓನರಾ ಅವ್ರ ಮನೆ ಎಂದು ಎಲ್ಲಿದೆ ಏನು ಎಂದು ವಿಳಾಸ ತಿಳಿ ಹೇಳಿದ್ರು. ಅವರಿಗೆ thanks ಎಂದು ರಭಸವಾಗಿ ಹೆಜ್ಜೆ ಹಾಕ್ತಾ ಹೊರಟಿದ್ದಾಳೆ. ಆದರೆ ಅವಳನ್ನ ಬೆನ್ನು ಬಿಡದ ಭೂತದ ಹಾಗೆ ಆ ಕಿಡಿಗೇಡಿಗಳು ಹಿಂಬಾಲಿಸುತ್ತಾ ಹುಡುಕ್ತಿದ್ದಾರೆ. ಹಾಗೆ ಓಡೋಡಿ ಬಂದವಳ ಕಣ್ಣಿಗೆ ಅವ್ರು ಕಂಡಾಗ ಅಲ್ಲೇ ಮರದ ಹಿಂದೆ ಅವಿತು ಕೂತ್ಲು. ಅವರನ್ನ ನೋಡಿ ನಡುಗ್ತಿದ್ದೆ ಹುಡುಗಿ ಹೆದರಿ. ಇಲ್ಲಿಲ್ಲ ನಡೀರೋ ಎಂದು ಅವರು ಹೋದ ಕೂಡಲೇ ಈ ಮನೆ ಕಡೆಗೆ ಹೆಜ್ಜೆ ಹಾಕ್ತಾ ಇದ್ದಾಳೆ. ಮಾರನೇ ದಿವಸ ದಿಯಾ, ನಾನು ಆಫೀಸಲ್ಲಿ ತಿಂಡಿ ಮಾಡ್ತೀನಿ ಎಂದು ಹೊರಟಿದ್ದ ಆಕಾಶ್. ಅವನಿಗೆ ಆಹೂ ಎನ್ನದೇ ಅಡುಗೆ ಮನೆಯಲ್ಲಿ ನಿಂತಿದ್ಲು ದಿಯಾ. ಅಲ್ಲೇ ಇದ್ದ ಚಾರುಗೆ ವಿಚಿತ್ರ ಅನ್ನಿಸ್ತು. ಆಸ್ಪತ್ರೆಯಲ್ಲಿ ಆಕಾಶ್ ತನ್ನಮ್ಮನಿಗೆ ದಿಯಾ ಪರವಹಿಸಿ ಬೈದದ್ದು, ಹಾಗೆ ದಿಯಾ ಊಟ ತಿಂಡಿ ಮಾಡಿಲ್ಲ ಎಂದು ಒದ್ದಾಡಿದ್ದು, ಅವಳನ್ನು ಕಾಳಜಿ ಮಾಡ್ತಾ ಇದ್ದಿದ್ದು ಎಲ್ಲವೂ ನೋಡಿದ್ಲು. ಹೀಗಾಗಿ ಆಕಾಶ್ ದಿಯಾ ಇಬ್ಬರ ಮಧ್ಯೆ ಹೊಂದಾಣಿಕೆ ಬಂದಿದೆ ಎಂದು ತಿಳಿದಿದ್ಲು. ಆದರೆ ಈಗ ದಿಯಾ ವರ್ತನೆ ಯಾಕೋ ತಲೆಗೆ ಕೆಲಸ ಕೊಡ್ತಿತ್ತು. ತಂಗಿ ಗಂಡನನ್ನು ತಡೆದು ತಿಂಡಿ ಮಾಡು ಅಂತಾಳೆ ಎಂದು ನೋಡಿದ್ಲು. ಆದರೆ ದಿಯಾ ಏನು ಉತ್ತರಿಸದೇ ಇದ್ದಿದ್ದು ನೋಡಿ, ಆಕಾಶ್ ತಿಂಡಿ ಮಾಡಿ ಹೋಗು, ಹೇಗೂ ಲಕ್ಕಿ ಇರ್ತಾನೆ ಇವತ್ತಿಂದ, ನೀನು ಅಷ್ಟೊಂದು ಆಯಾಸ ತಗೊಳ್ಳೋದು ಬೇಕಿಲ್ಲ, ತಿಂಡಿ ಮಾಡಿವಂತೆ ಬಾ ಎಂದಾಗ, ಬೇಡ ಅದಕ್ಕೆ ನಾನು ಅಲ್ಲೇ ತಿಂತೀನಿ ಎಂದು ಬೇಸರದಿಂದ ಹೋಗುವಾಗ, ದಿಯಾ ಆಕಾಶ್ ತಿಂಡಿ ಮಾಡಿಲ್ಲ ಮಾಡಲ್ಲ ಅಂದರು, ಯಾಕೆ ಸುಮ್ಮನೆ ಇದೆಯಾ, ಹೇಳಬೇಕು ತಾನೇ ನೀನು ತಿನ್ನು ಅಂತ ಎಂದು ಚಾರು ಕೇಳುವಾಗ ಓಡೋಡಿ ಬರುವ ಕಮಲಿ, ಅಕ್ಕ ಅಲ್ಲಿ ಹೊರಗಡೆ ಯಾರೋ ಬಿದ್ದಿದ್ದಾರೆ, ಯಾವುದೋ ಹುಡುಗಿ ಅಕ್ಕ, ಪ್ರಜ್ಞೆ ತಪ್ಪಿರಬೇಕು ಎಂದು ಗಾಬರಿಯಾಗಿ ಹೇಳಿದ್ಲು. ಯಾರು ಎಂದು ದಿಯಾ, ಆಕಾಶ್ ಹಾಗೂ ಚಾರು ಮೂವರು ಹೋಗಿ ನೋಡಲು ಮೊಗದ ಮೇಲೆ ಕೂದಲು ಹರಡಿಕೊಂಡು ಜ್ಞಾನ ತಪ್ಪಿತ್ತು ಹುಡುಗಿ. ಯಾರೆಂದು ತಿಳಿಲಿಲ್ಲ. ಅದೇ ಸಮಯಕ್ಕೆ ಲಕ್ಕಿ, ವೈಫಿ ನಾನು ಕ್ಯಾಪ್ಟನ್ ಮನೆಗೆ ಹೋಗ್ತಾ ಇದ್ದೀನಿ, ತಿಂಡಿ ಅಲ್ಲೇ ಮಾಡ್ತೀನಿ ಎಂದು ಹೇಳಲು ಬಂದು ಆ ಹುಡುಗಿ ಕಡೆ ನೋಡ್ತಾ ಯಾರದು ಎಂದಾಗ, ಯಾರೋ ಕಾಂಪೌಂಡ್ ಒಳಗಡೆ ಬಂದಿದ್ದಾರೆ ಅಸುರ, ನಾನು ಹೋಗಿ ನೋಡ್ತೀನಿ ಎಂದು ಹೊರಟ ಮಡದಿ ಕೈ ಹಿಡಿದು ತಡೆದು ತಾನೇ ಹೋದ. ಮಡದಿಗೆ ಏನಾದರೂ ಆದರೆ ಎನ್ನೋ ಭಯ. ಹಾಗೆ ಬಂದು ಅವಳ ಮೊಗದ ಮೇಲಿದ್ದ ಕೂದಲು ಸರಿಸಿ ನೋಡಿ ಅಚ್ಚರಿಯಾದ. ಹಾಗೆ ಹಲ್ಲು ಮಸಿಯುತ್ತಾ ದೂರ ನಿಂತ. ಯಾರಸುರ ಎಂದು ಚಾರು ಕೇಳಿದ್ರೂ ಉತ್ತರವಿಲ್ಲ. ಕಡೆಗೆ ತಾನೇ ಹತ್ರ ಬಂದು ನೋಡಿ ಅಚ್ಚರಿಯಾದ್ಲು. ಯಾಕಂದ್ರೆ ಅಲ್ಲಿದ್ದದ್ದು ಸಾನ್ವಿ ಅಲಿಯಾಸ್ ದಚ್ಚು ಅತ್ತೆ ಮಗಳು ಕೋತಿ ಮರಿ. ಹಸುರ ಸಾನ್ವಿ ಅಲ್ವಾ ಎಂದು ಅವಳನ್ನ ಮುಟ್ಟಿ ನೋಡ್ಬೇಕೆಂದು ಹತ್ರ ಹೋಗುವಾಗ ಅವಳನ್ನ ತಡೆದು ಹಿಂದೆ ನಿಲ್ಲಿಸ್ತಾನೆ ಲಕ್ಕಿ. ಯಾಕಸುರ ಸಾನ್ವಿ ಅವಳು, ಏನೋ ಆಗಿದೆ ಇರು ನೋಡ್ತೀನಿ ಎಂದು ಮುಟ್ಟಲು ಮತ್ತೆ ಮುಂದಾದಾಗ, ಬೇಕಿಲ್ಲ, ನೀನು ಮುಟ್ಟಿ ಸಮಸ್ಯೆಗೆ ಸಿಕ್ಕಿ ಬೀಳೋದು ಬೇಕಿಲ್ಲ, don't touch ಹರ್ ಎಂದ. ಅವನಿಗೆ ಸಾನ್ವಿ ಮೇಲೆ ಸಿಕ್ಕಾಪಟ್ಟೆ ಕೋಪ ಆಯಿತು. ಇಷ್ಟು ಚಾರು ನೊಂದು ದೂರ ಹೋಗಲು ಅತಿ ಮುಖ್ಯ ಕಾರಣ ಅವಳೇ ಅಂದು.
ಆದರೆ ಅಸುರ ಯಾಕೆ ಏನೋ ಆಗಿದೆ, ಹಣೆ ಮೇಲೆ ರಕ್ತದ ಕಲೆ ಇದೆ, ಇರು ನೀನು ಎಂದು ಹೊರಟಾಗ ಅವಳ ಕೈ ಹಿಡಿದು ತಡೆದು ಹಿಂದಕ್ಕೆ ಎಳೆದು ಕೋಪಗೊಂಡ ಲಕ್ಕಿ, ಅತಿ ಕಾಳಜಿ ಇಂಥವ್ರ ಮೇಲೆ ಬೇಡ ಅಂದರೆ ಅರ್ಥ ಆಗಲ್ವಾ? ಮುಟ್ಟಿ ಇನ್ನೊಂದು ಸಮಸ್ಯೆ ತಂದ್ಕೋಬೇಕಾ ನೀನು? ನಾವಿನ್ನೂ ಇಲ್ಲಿಗೆ ಬಂದು ಎರಡು ದಿನ ಆಗಿಲ್ಲ, ನಾನು ಈಗಲೇ ಈ ಪೊಲೀಸ್ಗೆ ಫೋನ್ ಮಾಡ್ತೀನಿ, ನಿಲ್ಲು ಇಲ್ಲೇ ಎಂದು ಅರಚಿದ. ಅವನ ಕೂಗಿಗೆ ಮನೆಯವರು ಹೆದರಿ ಎಲ್ಲ ಹೊರಗಡೆ ಬಂದರು. ಮುಂದೆ ಏನು ಸಮಸ್ಯೆ ತಂದಿರ್ತಾಳೆ ಈ ಕೋತಿಮರಿ? ಹಾಗಾದರೆ ಕೋತಿಮರಿ ರೀ ಎಂಟ್ರಿ ಯಾಕಾದ್ಲು? ಯಾರ ಕಿಡಿಗೇಡಿಗಳು ಇವಳನ್ನ ಫಾಲೋ ಮಾಡ್ತಿರೋದು? ಇವಳ್ಯಾಕೆ ಬಂದು ಈ ಮನೆಗೆ ಮತ್ತೆ ಒಕ್ಕರ್ಸ್ಕೊಂಡ್ಲು? ಎಲ್ಲದಕ್ಕೂ ಸೊಲ್ಯೂಷನ್ ಕೊಡ್ತೀನಿ ಮುಂದಿನ ಸಂಚಿಕೆಯಲ್ಲಿ. ಮತ್ತೆ ಸಿಗುವ. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.